ನಾಳೆ ಕನ್ನಡ ನಾಮಫಲಕ ಮತ್ತು ಕನ್ನಡಿಗರಿಗೆ ಉದ್ಯೋಗ ಸಿಗುವ ನಿಟ್ಟಿನಲ್ಲಿ, ಕನ್ನಡಿಗರಿಗೆ ಉದ್ಯಮ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾಳೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಡಿ ಸಿ ಕಚೇರಿವರೆಗೆ ಕಾಲ್ನಡಿಗೆ ಜಾಥವನ್ನು ಒಂದು ನೂರು ಸಂಘಟನೆಗಳ ಬೆಂಬಲದೊಂದಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮೈಸೂರಿನ ಸುತ್ತಮುತ್ತಲಿನ ಕನ್ನಡ ಪರ ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಇವತ್ತು ಕಾರ್ಯಕ್ರಮಕ್ಕೆ ಮತ್ತು ಕಾಲ್ನಡಿಗೆ ಜಾಥಕ್ಕೆ ಒಂದು ಬೆಂಬಲವನ್ನು ನೀಡುವ ಮುಖೇನ ಈ ಹೋರಾಟಕ್ಕೆ ಬೆಂಬಲ ನೀಡಬೇಕು. ಯಾಕೆ ಅಂತ ಅಂದರೆ ಇವತ್ತು ಕನ್ನಡ ನಾಮಫಲಕ ಅರವತ್ತು ಪರ್ಸೆಂಟ್ ಆದೇಶವನ್ನು ಮಾಡಿ ಸರ್ಕಾರ ಕನಿಷ್ಠ ಸುಮಾರು ಒಂದು ವರ್ಷಗಳ ಕಾಲ ಮೇಲಾಗಿದೆ. ಆದರೂ ಸಹ ನಮ್ಮ ನರಸತ್ತ ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದ ಇನ್ನೂ ಸಹ ಕೆಲವು ನಾ ಅಂಗಡಿ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕಗಳು ಕಾಣ್ತಾನೇ ಇಲ್ಲ. ಇದು ಯಾರನ್ನ ಹೊಣೆ ಅಂತ ಸರ್ಕಾರ ಆದೇಶ ಮಾಡಿದ್ರು. ಭಾರತದ ಸಂವಿಧಾನದಲ್ಲಿ ಭಾರತದ ಸಂವಿಧಾನನ ಸಂವಿಧಾನ ಪೀಠಿಕೆಯಿಂದ ನಾನು ಅಂತ ಪ್ರತಿಜ್ಞೆ ಮಾಡ ಬಂದ ಅಧಿಕಾರಿಗಳು ಸಹ ಇವತ್ತು ಕನ್ನಡದ ಮೇಲೆ ಆ ಎಂಜಲಗಾಸ್ಕೋಸ್ಕರ ಅವರು ಇನ್ನೂ ಸಹ ಇನ್ನೂ ದಿನೇ ದಿನೇ ಎಳ್ಕೊಂಡ್ ಬರ್ತಾನೆ ಇದ್ದಾರೆ. ಇದು ಭಾಳ ಖಂಡನೀಯವಾದ ವಿಚಾರ. ಅದರ ಜೊತೆಗೆ ನನ್ನ ನೆಲ ನನ್ನ ಉದ್ಯೋಗ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು. ಯಾಕಂದರೆ ಸಾಕಷ್ಟು ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಕನ್ನಡಿಗ ಅಂತ ಸ್ಥಳೀಕ ಮತ್ತು ಕನ್ನಡಿಗ ಅಂತ ಅಂದ್ರೆ ಉದ್ಯೋಗಗಳನ್ನೇ ಕೊಡ್ತಾಯಿಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರಿ ಕಚೇರಿಗಳಲ್ಲಿ ಒಂದು ಬಿಲ್ಗಳನ್ನ ಕೊಡ್ತಾರೆ, ಯಾವುದೋ ಒಂದು ಇದು ನೋಟಿಸ್ಗಳನ್ನ ಕೊಡ್ತಾರೆ, ಎಲ್ಲಿ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ? ಮತ್ತು ಸೀಲ್ಗಳಾಗ್ತೀವಲ್ಲ, ಪ್ರತಿಯೊಂದು ಇಲಾಖೆಗಳಲ್ಲಿ ಸೀಲ್ಗಳು, ಕನ್ನಡದಲ್ಲಿ ಎಲ್ಲಿದೆ ಸೀಲ್ಗಳು? ಅದರ ಜೊತೆಗೆ ಬ್ಯಾಂಕ್ಗಳಲ್ಲಾಗ್ಬೋದು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಾಗ್ಬೋದು, ಎಲ್ಲಿ ಕನ್ನಡವನ್ನು ಜಾಸ್ತಿ ಬಳಸ್ತಾ ಇದ್ದಾರೆ? ಬ್ಯಾಂಕ್ನಲ್ಲಿ ವ್ಯವಹಾರ ಅಂತ ಮಾಡುವಂಥವ್ರು ಯಾರು? ಬೇರೆ ಪರಭಾಷಿಗರು ಬಂದು ಇಲ್ಲಿ ಬಂದು ಬ್ಯಾಂಕ್ ದುಡ್ಡು ಹಾಕ್ತಾರ, ದುಡ್ಡು ಕಟ್ತಾರ? ಯಾರು ಕಟ್ತಾ ಇರೋದು? ಜನಸಾಮಾನ್ಯರು. ಅವ್ರಿಗೆ ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥ ಭಾಷೆಯನ್ನು ಅಲ್ಲಿ ಬಳಸ್ಬೇಕ ಹೊರತು ಎಲ್ಲರೂ ಸಹ ಬ ಉತ್ತರ ಭಾರತದ ಉತ್ತರ ಭಾರತದ ಬಂದು ಇಲ್ಲಿ ಕೆಲಸವಂತ ಮಾಡಿದ್ರೆ ನಮ್ಮ ನಮ್ಮ ಮನೆ ಮಕ್ಕಳು ಎಲ್ಲೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನೂರಕ್ಕೂ ಹೆಚ್ಚು ಸಂಘ ಸಂಘಟನೆಗಳ ಬೆಂಬಲದೊಂದಿಗೆ ಬಹಳ ಬೃಹತ್ ಮಟ್ಟದಲ್ಲಿ ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೇನೆ. ಈ ಇದೇ ಪ್ರಕಾರವಾಗಿ ಮುಂದಿನ ದಿನಗಳ ಒಂದು ತಿಂಗಳ ಕಾಲ ಎಲ್ಲ ಮಳಿಗೆ ಮತ್ತು ವಾಣಿಜ್ಯ ಮಳಿಗೆಗಳಿಗೆ ಖಾಸಗಿ ವಲಯಕ್ಕೆ ಸಮಯವನ್ನು ಕೊಡ್ತಾ ಇದ್ದೇವೆ. ಯಾಕಂದರೆ ಏಕಾಏಕಿ ನಾವು ಅದನ್ನು ಕಿತ್ತೆಸಿಬಾರ್ದು ಅನ್ನೋ ಉದ್ದೇಶದಿಂದ ಒಂದು ತಿಂಗಳ ಒಳಗೆ ಅವರು ಸರಿ ಮಾಡ್ಕೊಂಡಿಲ್ಲ ಅಂತ ಅಂದರೆ ಅದನ್ನು ದಿನ ಪ್ರತಿದಿನ ಅದನ್ನು ಕಿತ್ತಾಕುವಂಥ ಕೆಲಸವನ್ನು ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಚಿಂತಕರು ಅದನ್ನು ಮಾಡಬೇಕಾಗ್ತದೆ. ಆಮೇಲೆ ಉದ್ಯೋಗಕ್ಕಾದ್ರೂ ಅಷ್ಟೇ, ಕನ್ನಡಿಗರಿಗೆ ಶೇಕಡ ಎಪ್ಪತ್ತೈದರಷ್ಟು ನೀವು ಉದ್ಯೋಗ ಕೊಟ್ಟಿಲ್ಲ ಅಂತ ಅಂತ ಅಂದರೆ ನೀವು ದಯಮಾಡಿ ಕರ್ನಾಟಕವನ್ನು ಬಿಟ್ಟು ತೊಲಗಿ. ಕನ್ನಡಿಗರಿಗೆ ಉದ್ಯೋಗ ಹಾಕೋರು ಕರ್ನಾಟಕದಲ್ಲೂ ಬಂಡವಾಳಶಾಹಿಗಳು ಇದ್ದಾರೆ, ಅದನ್ನು ಹಾಕಿ ಕನ್ನಡಿಗರಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನಿಮ್ಮ ಲಾಭಕ್ಕೋಸ್ಕರ ಕನ್ನಡಿಗರನ್ನು ಮೂಲೆ ಗುಂಪು ಮಾಡಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂಥ ಕೆಲಸಕ್ಕೆ ನೀವು ಕೈ ಹಾಕಿದ್ರೆ ನಾವು ಕನ್ನಡಿಗರು ಶಾಂತಿ ಪ್ರಿಯರೂ ಹೌದು, ಕ್ರಾಂತಿ ವೀರರೂ ಹೌದು. ಹಾಗಾಗಿ ನಾವು ಸಾಕಷ್ಟು ಈಗ ನೂರಕ್ಕೂ ಹೆಚ್ಚು ಸಂಘಟನೆಗಳ ಬೆಂಬಲ ಅಂತಂದರೆ ನೂರಾರು ದೊಡ್ಡ ಮಟ್ಟದ ಲೀಡರ್ಗಳೆಲ್ಲ ಬರ್ತಾ ಇದ್ದಾರೆ. ಒಬ್ಬರ ಹೆಸರು ಹೇಳಿದ್ರೆ ಅದು ಅಭಾಸ ಆಗ್ತದೆ. ಹಾಗಾಗಿ ಎಲ್ಲ ದೊಡ್ಡ ಮಟ್ಟದ ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದಂತಹ ನಾಯಕರುಗಳು ನಾಳೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಜಿ ಜಿಲ್ಲಾ ಕಚೇರಿವರೆಗೆ ಬಂದು ನಮ್ಮ ಜೊತೆ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡೋ ಮುಖಾಂತರ ನಮಗೆ ಬಲವನ್ನು ತುಂಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಮೈಸೂರಿನಲ್ಲಿರುವಂಥ ಸುತ್ತಮುತ್ತಲಿನ ಕನ್ನಡ ಪರ ಹೋರಾಟಗಾರರು, ಚಿಂತಕರು, ಕನ್ನಡ ಸ್ವಾಭಿಮಾನವನ್ನು, ಕನ್ನಡಕ್ಕಾಗಿ ಏನಾದರೂ ಒಂದು ಮಾಡ್ತೀನಿ ಅಂತ ಒಂದು ಪಣವನ್ನು ತೊಡ್ತಾ ಇರೋರು ಬನ್ನಿ, ದಯಮಾಡಿ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಬಂದು ನಮ್ಮಂತಹ ಹೋರಾಟಗಾರರಿಗೆ ನಿಮ್ಮ ಬೆಂಬಲ ಅವಶ್ಯಕತೆ ಅವಶ್ಯಕತೆ ಇರೋದ್ರಿಂದ ತಾವೆಲ್ಲರೂ ಸಹ ನಾಳೆ ಬೆಳಿಗ್ಗೆ ಬಂದು ನಮಗೆ ಬೆಂಬಲವನ್ನು ನೀಡಿದ್ರೆ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಯಾವತ್ತೂ ಸಹ ನಾವು ಹೋರಾಟಕ್ಕೆ ಮುಂದೆ ಇರ್ತೀವಿ ಅಂತ ಹೇಳೋ ಮುಖೇನ ತಮ್ಮ ವಾಹಿನಿಯ ಮುಖೇನ ತಾವೆಲ್ಲರಿಗೂ ಒಂದು ಸಂದೇಶವನ್ನು ಕೋರಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಪ್ರತಿ ಸರ್ಕಾರ ಬರುತ್ತೆ, ಉದ್ಯೋಗಾವಕಾಶ ಕೊಡ್ತಾರೆ ಅಂತ ಭರವಸೆ ನೀಡಿ ಓಟ್ ಹಾಕ್ಸ್ಕೊತಾರೆ ಸರ್. ಆದರೆ ಯಾರೂ ಕೂಡ ಇದುವರೆಗೂ ಕೆಲಸ ಕೊಡೋಕೆ ಪ್ರಯತ್ನ ಮಾಡಿಲ್ಲ.
ಹೌದು, ಇದು ದಯಮಯನ ಹೋರಾಟಕ್ಕೆ, ಯಾಕಂದರೆ ಸಿಗಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿದಿನ ಈಗೇನು ನಾಳೆ ಒಂದು ಚಾಲನೆಯನ್ನು ಕೊಡ್ತೀವಿ, ಒಂದು ತಿಂಗಳು ಆದಮೇಲೆ ಕನ್ನಡ ಕನ್ನಡಿಗರಿಗೆ ಉದ್ಯೋಗ ಮತ್ತು ಕನ್ನಡ ನಾಮಫಲಕ, ಕನ್ನಡವನ್ನು ಎಲ್ಲ ಕಡೆ ಬಳಸಬೇಕು. ಇದು ಮನಸ್ಸಿಂದ ಬರುವಂತಹ ವಿಚಾರ, ಮನಸ್ಸಿಂದ ಮಾಡಬೇಕು, ಯಾರ ಒತ್ತಡ ಮೇಲೆ ಇಂದ ಇಲ್ಲ. ನೀವು ಎಲ್ಲರೂ ಸಹ ಪರಭಾಷಿಕರನ್ನ ನಾವು ಗೌರವಿಸ್ತೀವಿ, ನಾವು ಯಾರನ್ನೂ ಹೀಯಾಳಿಸಲ್ಲ, ಯಾರನ್ನೂ ಬೈಯಲ್ಲ. ಆದರೆ ಇದು ನಮ್ಮ ನೆಲ ಸ್ವಾಮಿ, ಇದು ಕನ್ನ ಕನ್ನಡ ಕನ್ನಡ ಭಾಷೆಗೆ ಶೇಕಡ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ, ನಿನ್ನೆ ಮೊನ್ನೆ ಭಾಷೆ ಅಲ್ಲ. ಆ ಭಾಷೆಯನ್ನು ಉಳಿಸಿ ನಮ್ಮ ಮುಂದಿನ ತಲೆಮಾರಿಗೆ ಉಳಿ ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡಬೇಕು. ಸಣ್ಣ ಸಣ್ಣದ್ರಿಂದನೇ ಉಳಿಸುವಂಥ ನಿಟ್ಟಿನಲ್ಲಿ ಮಾಡಿದ್ರೆ ನಾವು ಮುಂದಕ್ಕೆ ದೊಡ್ಡ ಮಟ್ಟದ ಹೆಜ್ಜೆ ಆಗಕ್ಕೆ ಸಾಧ್ಯ ಅನ್ನುವ ಒಂದು ಗೇಯ ಮುಖೇನ ತಮ್ಮೆಲ್ರಿಗೂ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ ಅಂತ ಒಂದು ಸಂದೇಶವನ್ನು ಸಾರ್ತಾ ಇದ್ದೀವಿ.
ಸರ್, ಉದ್ಯೋಗ ಮೇಳ ಮಾಡೋದುಂಟು, ಉದ್ಯೋಗ ಹೋರಾಟ ಹೆಂಗೆ ಸರ್ ಇದು ಅಂತ?
ಈಗ ಉದ್ಯೋಗ ಮೇಳ ಜನ ಮಾಡ್ತಾ ಇದ್ದಾರೆ, ಯಾಕಂದರೆ ಸುಮಾರು ಜನ ಯಾವ್ದಾರ ಒಂದು ವಿಚಾರವಾಗಿ ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ನೀವು ಕೇಳ್ತಾ ಇರೋದು ಪ್ರಶ್ನೆ ಸರಿ ಇದೆ, ಆದರೆ ನಮ್ಮ ಉದ್ಯೋಗಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದೀವಲ್ಲ, ನಾವು ಎಷ್ಟು ದುರ್ದೈವ ಸ್ಥಿತಿಯಲ್ಲಿ ಇದೀವಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಕನ್ನಡಿಗರನ್ನ ಯಾವ ಮಟ್ಟಕ್ಕೆ ತಳ್ತಾ ಇದ್ದಾರೆ. ಕನ್ನಡಿಗರ ಉದ್ಯೋಗ ಜೊತೆ ಕನ್ನಡಿಗರಿಗೆ ಉದ್ಯಮ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನು ಚಾಲ್ತಿ ಮಾಡಿದ್ದೀವಿ. ಅದನ್ನು ಯಶಸ್ವಿ ಕಾಣ್ತೀವಿ. ಸರ್ಕಾರದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ವಿಶ್ವಾಸವನ್ನು ಇಟ್ಕೊಂಡಿದ್ದೇವೆ.
ಎಷ್ಟು ವರ್ ತನಕ ಹೋರಾಟ ಮಾಡ್ತೀರಾ ಅಂತ, ಎಷ್ಟು ಜನಕ್ಕೆ ಉದ್ಯೋಗ ಕೊಡಿಸೋ ಪ್ರಯತ್ನ ಮಾಡ್ತೀರಾ?
ಅಲ್ಲ, ಶೇಕಡ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರ್ಖಾನೆಗಳಲ್ಲಾಗ್ಬೋದು, ಯಾವುದೇ ಖಾಸಗಿ ವಲಯ ಉದ್ಯೋಗ ಕ್ಷೇತ್ರದಲ್ಲಿ ಉದ್ಯೋಗ ಕೊಡುವಂತಹ ಕಾರ್ಖಾನೆಗಳು ಸಹ ಯಾವುದೇ ಒಂದು ಖಾಸಗಿ ಇದರಲ್ಲಿ ಓಪನ್ ಆದರೂ ಸಹ ಶೇಕಡ ಎಪ್ಪತ್ತೈದರಷ್ಟು ಜನ, ನೂರಕ್ಕೆ ಎಪ್ಪತ್ತೈದರಷ್ಟು ಕನ್ನಡಿಗರು ಅಲ್ಲಿ ಇರಲೇಬೇಕು ಅನ್ನುವ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಚಾಲ್ತೆ ಚಾಲನೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಅದನ್ನು ಜಾರಿಗೆ ತಂದೇ ತರ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ದೇವೆ.
ಓಕೆ ಸರ್, ಈಗ ಉದ್ಯೋಗಿಯಾಗಿ ಈ ಥರ ಉದ್ಯೋಗಾವಕಾಶ ಕಲ್ಪಿಸಿ ಅಂತ ಆ ಥರ ಯಾವುದಾದ್ರೂ ನಿಟ್ಟಿನಲ್ಲಿ ಹೋರಾಟ ನಡೆಯುತ್ತಾ?
ಅದೇ ಉದ್ದೇಶಕ್ಕೋಸ್ಕರ ನಾಳೆ ಕಾಲ್ನಡಿಗೆ ಜಾಥಾವನ್ನು ಏರ್ಪಡಿಸಿದ್ದೇವೆ.
ಹ್ಞೂ.
ನಾವು ದಯಮಾಡಿ ಎಲ್ರಿಗೂ ಒಂದು ರಿಕ್ವೆಸ್ಟನ್ನು, ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ದಯಮಾಡಿ ಮನವಿ ಮುಖಾಂತರ ಮನವಿಗೆ ಸಕಾರಾತ್ಮಕ ಸ್ಪಂದಿಸಿ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ವಿಶ್ವಾಸವನ್ನು ನಾವು ಇಟ್ಕೊಂಡಿದ್ದೇವೆ.
Nandini, Bharat news T V, Mysore.